ಇಲ್ಲಿ ನೋಡ್ರಿ, ಇದೇನಿದು? ದೀಪ. ಬಟ್ ನಾವಿಲ್ಲಿ ಏನ್ ತಿಳ್ಕೊಳ, ಇದನ್ನ ಸೂರ್ಯ ಅಂತ ತಿಳ್ಕೊಳೋಣ, ಹೌದಾ? ಸೂರ್ಯ ನಮ್ಗೆ ಬೆಳಕು ಸಿಗುತ್ತಾ? ಶಾಖ ಸಿಗುತ್ತಾ? ಹೌದಾ? ಈಗ ಇದೇನು?
ಭೂಮಿ.
ಈಗ ನಾವು ಈ ಮೇಣಬತ್ತಿ ಮತ್ತು ಈ ಗ್ಲೋಬ್ನ ಸಹಾಯದಿಂದ ಏನ್ ಮಾಡೋಣ, ಹಗಲು ರಾತ್ರಿ ಹೆಂಗಾಗ್ತಾವ ಅಂತ ತಿಳ್ಕೊಳ್ಳೋಣ. ಓಕೆ, ಈಗ ನೋಡ್ರಿ, ಭೂಮಿ ತಿರುಗ್ತಾ ಇರುತ್ತೆ, ಹೌದಾ? ಈಗ ತಿರ್ಬೇಕಾದ್ರೆ ಭೂಮಿಯ ಒಂದು ಭಾಗ ಯಾವ್ದಿರುತ್ತೆ? ಸೂರ್ಯನ ದಿಕ್ಕು, ಸೂರ್ಯನ ಕಡೆ ಇರುತ್ತೆ. ಹಾಗಾದ್ರೆ ಸೂರ್ಯನ ಕಡೆ ಯಾವ ಭಾಗ ಇರುತ್ತಲ್ಲ ಅಲ್ಲಿ ಏನಾಗುತ್ತೆ?
ಬೆಳಕು.
ಬೆಳಕು ಬೀಳುತ್ತೆ. ಅದ್ ಹಿಂದ್ಗಡೆ ಇರೋ ಭಾಗ ಬೆಳಕು ಬೀಳುತ್ತ ಅಲ್ಲಿ?
ಇಲ್ಲಿ.
ಅಂದ್ರೆ ಏನಿರುತ್ತಲ್ಲಿ? ಕತ್ಲೆ ಇರುತ್ತೆ.
ಕತ್ಲ.
ಅಂದ್ರೆ ಸೂರ್ಯನ ಕಡೆ ಯಾವ ಭಾಗ ಇರುತ್ತಲ್ಲ, ಭೂಮಿಯ ಭಾಗ, ಅಲ್ಲಿ ಹಗಲಿದ್ದಾಗ ಅದ್ರ ಹಿಂದಿನ ಭಾಗದಲ್ಲಿ ಏನಿರುತ್ತೆ?
ಕತ್ಲ.
ಕತ್ಲೆ ಇರುತ್ತೆ. ಈಗ ನೋಡ್ರಿ, ಮತ್ತೆ ಏನು ಭೂಮಿ ತಿರುಗ್ತಾ ಇದೆ, ಹೌದಾ? ಈಗ ಹಿಂದಿನ ಭಾಗ ಏನಾಯ್ತು?
ಮುಂದೆ ಬಂತು.
ಸೂರ್ಯನ ಕಡೆ ಬಂತು. ಆ ಭಾಗದಲ್ಲಿ ಏನಾಯ್ತು ಈಗ?
ಬೆಳಕು.
ಬೆಳಕು. ಈಗ ಹಿಂದಿನ ಭಾಗದಲ್ಲಿ ಏನಿದೆ?
ಕತ್ಲ.
ಕತ್ಲೆ ಇದೆ, ಹೌದಾ? ಈಗ ನೋಡ್ರಿ, ಹಾ, ಇದು ನೋಡಿ, ಇದು ಯಾವ ದೇಶ?
ಭಾರತ.
ಹೌದಾ? ಈಗ ಭಾರತ ಸೂರ್ಯನ ಕಡೆ ಇದೆನಾ? ಬೆಳಕಿದೆನಾ ಅಲ್ಲಿ? ಈಗ ಅಲ್ಲಿ ಏನ್ ಹಗಲಿದೆ, ಹೌದಾ? ಈಗ ನೋಡ್ರಿ, ಮೂವ್ಮೆಂಟ್ ಆಗ್ತಾ ಇದೆ. ಅರ್ಥ ಈಗ ಎಲ್ಲಿ ಹೋಯ್ತು? ಭಾರತ ಹಿಂದೆ ಹೋಯ್ತು. ಈಗ ಅಲ್ಲಿ ಹಗಲಿದನೋ ರಾತ್ರಿ ಇದೆನೋ? ಯಾಕೆ ಹೇಳ್ರಿ?
ಅಲ್ಲಿ
ಯಾಕಂದ್ರೆ ಅದು ಸೂರ್ಯನ ಕಡೆ ಇಲ್ಲ, ಹಿಂದಿನ ಭಾಗದಲ್ಲಿ ಐತಿ. ಈ ರೀತಿಯಾಗಿ ಏನಾಗುತ್ತ, ಹಗಲು ರಾತ್ರಿ ಉಂಟಾಗತ್ತೆ. ಅಂದ್ರೆ ಭೂಮಿ ತಿರುಗ್ಬೇಕಾದ್ರೆ ಯಾವ ಭೂಮಿಯ ಭಾಗ ಸೂರ್ಯನ ಕಡೆ ಇರುತ್ತಲ್ಲ ಅಲ್ಲಿ ಹಗಲಾಗತ್ತೆ, ಆದ್ರೆ ಹಿಂದಿನ ಭಾಗ ಕತ್ತಲೆ.
ಕತ್ಲ.
ಯಾಕಂದ್ರೆ